ಮಡಿಕೇರಿ ತಾಲೂಕಿನ ಮದೆನಾಡು ಗ್ರಾಮದ ಹತ್ತು ವರ್ಷದ ಬಾಲಕಿ ಸಿಂಚನ ಒಂದು ನಿಮಿಷದಲ್ಲಿ ಹತ್ತು ಬಾರಿ ಚಕ್ರಾಸನ ಹೋಲೋ ಕಲಾತ್ಮಕ ಯೋಗದ ಲೆಗ್ ರೊಟೇಷನ್ ಭಂಗಿಯನ್ನು ಪೂರ್ಣಗೊಳಿಸುವ ಮೂಲಕ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಹಾಗೂ ಕರ್ನಾಟಕ ಬುಕ್ ಆಫ್ ರೆಕಾರ್ಡ್ ದಾಖಲೆ ನಿರ್ಮಿಸಿದ್ದಾಳೆ. ಇದರೊಂದಿಗೆ ಹಲವಾರು ಕಲಾತ್ಮಕ ಯೋಗದ ಒಂದು ಭಂಗಿಯನ್ನು ಮಾಡುವ ಮೂಲಕ ಎಲ್ಲರನ್ನ ನಿಬ್ಬೆರಗಾಗಿಸಿದ್ದಾಳೆ. ಮದೆನಾಡಿನ ಕಾಫಿ ಉದ್ಯಮಿ ಸಿಂಚನ ಕಾಫಿ ಲಿಂಕ್ಸ್ ಮಾಲೀಕರಾದ ಕೀರ್ತಿಕುಮಾರ್ ಹಾಗೂ ರೇಣುಕಾ ದಂಪತಿಗಳ ಪುತ್ರಿಯಾಗಿರುವ ಸಿಂಚನ ಮದೆನಾಡಿನ ಬಿಜಿಎಸ್ ಶಾಲೆಯ ಐದನೇ ತರಗತಿ ವಿದ್ಯಾರ್ಥಿನಿ. ಅಭ್ಯಾಸದ ವೇಳೆ ನಿಮಿಷಕ್ಕೆ ಹತ್ತು ಬಾರಿ ಈ ಮಾದರಿಯ ಯೋಗ ಪೂರ್ಣಗೊಳಿಸ್ತಾ ಇದ್ದ ಸಿಂಚನ ಪ್ರಸ್ತುತ ಇಪ್ಪತ್ತಕ್ಕೂ ಅಧಿಕ ಬಾರಿ ಈ ವಿಶೇಷ ಯೋಗ ಮಾದರಿಯನ್ನ ಮಾಡ್ತಾಳೆ. ತಾಯಿ ರೇಣುಕಾ ಅವರು ಯೂಟ್ಯೂಬ್ನಲ್ಲಿ ಯೋಗದ ವಿವಿಧ ಭಂಗಿಗಳನ್ನು ನೋಡಿ ಮನೆಯಲ್ಲಿ ಬಿಡುವಿನ ವೇಳೆಯಲ್ಲಿ ಯೋಗಾಭ್ಯಾಸ ಮಾಡುತ್ತಿದ್ರು. ಮಗಳು ಸಿಂಚನ ಕೂಡ ತಾಯಿಯೊಂದಿಗೆ ಯೋಗಾಭ್ಯಾಸ ಮಾಡುತ್ತಿದ್ಲು. ಅವಳ ಆಸಕ್ತಿಯನ್ನು ಗಮನಿಸಿದ ರೇಣುಕಾ ಹೆಚ್ಚಿನ ಆಸಕ್ತಿ ವಹಿಸಿ ಆಕೆಗೆ ತರಬೇತಿ ನೀಡಿದರು. ಮೊದಲಿಗೆ ಕರ್ನಾಟಕ ಬುಕ್ ಆಫ್ ರೆಕಾರ್ಡ್ನಲ್ಲಿ ಸಿಂಚನ ಸ್ಥಾನ ಪಡ್ಕೊಂಡು ನಂತರ ತನ್ನ ಯೋಗಾಭ್ಯಾಸದಲ್ಲಿ ಮತ್ತಷ್ಟು ಸಾಧನೆಗೈದು India book of record world ರೆಕಾರ್ಡ್ನಲ್ಲಿ ಕೂಡ ಸ್ಥಾನ ಗಿಟ್ಟಿಸಿಕೊಂಡು ದಾಖಲೆ ನಿರ್ಮಿಸಿದ್ದಾಳೆ.